Hi friends, welcome back to Sushmitha creation. Saree ಬಂದುಬಿಟ್ಟು ಬ್ಲೂ ಮತ್ತು ಸಿಲ್ವರ್ ಕಲರ್ ಕಾಂಬಿನೇಷನಲ್ಲಿದೆ. ನಾನು ಅದಕ್ಕೆ ಬ್ಲೂ ಮತ್ತು ಸಿಲ್ವರ್ ಕಲರ್ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು ರಿಂಗ್ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಕ್ರೋಶಾ ಕುಚ್ಚನ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ರಿಂಗ್ ಬೀಡ್ಸ್ನ ತೊಗೊಳ್ತಾ ಇದ್ದೀನಿ. ಈ ಥರ ರಿಂಗ್ ಬೀಡ್ಸಾರು ತಗೊಳ್ಳಿ, ಇನ್ನು ಬಿಗ್ ಸೈಜ್ ರಿಂಗ್ ಬೀಡ್ಸಾರು ತಗೊಳ್ಳಿ. ನನಗಿದೇ ಸಿಕ್ಕಿದ್ದು, ಅದಕ್ಕೆ ನಾನು ಇದನ್ನೇ ತಗೊಂಡಿದ್ದೀನಿ. ನಿಮಗೆ ಯಾವ ರಿಂಗ್ beads ಸಿಗುತ್ತೆ ಅದನ್ನು ತಗೊಳ್ಳಿ. ಇವಾಗ ನಾನು ಆರೇಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವು ಕೂಡ ರೆಡಿ ಮಾಡಿ ಇಟ್ಕೊಂಡಿರಿ ಫಸ್ಟೇ. ಇವಾಗ ರಿಂಗ್ ಬೀಡ್ಸ್ನ ತಗೊಂಡು ಹೋಲ್ ಗ್ಯಾಪ್ ಒಳಗೆ ಆರೇಳೆ ದಾರನ ಹಾಕಬೇಕು. ನಂತರ ಇವಾಗ ಒಂದೆರಡು ನಾಟ್ಗಳನ್ನು ಹಾಕಬೇಕಾಗುತ್ತೆ. ನಾನು ಯಾವ ರೀತಿ ನಾಟ್ಗಳನ್ನು ಹಾಕ್ತಾ ಇದ್ದೀನಿ ಅದೇ ರೀತಿ ನೀವು ಕೂಡ ಒಂದೆರಡು ನಾಟ್ಗಳನ್ನು ಹಾಕ್ಕೊಳ್ಳಿ. ಈ ಥರ ನಾರ್ಮಲಾಗಿ ಒಂದೆರಡು ಗಂಟುಗಳನ್ನು ಹಾಕಿಬಿಟ್ಟು ದಾರ ಸರಿಯಾಗಿ ಕೂರೋ ಥರ ಸ್ವಲ್ಪ ಎಳ್ಕೊಳ್ಳಿ. ನಂತರ ನಾವು ಲೆಫ್ಟ್ ಹ್ಯಾಂಡಲ್ಲಿ ದಾರನ ಬ್ಯಾಲೆನ್ಸ್ ಮಾಡಬೇಕು. ನಾನು ನೀಡಲ್ ನಂಬರ್ ಲೆವೆನ್ನ ತಗೊಂಡಿದ್ದೀನಿ, ನೀವು ಬೇಕಿದ್ರೆ ಟೆನ್ ನಂಬರ್ ನೀಡಲ್ನು ಕೂಡ ತಗೊಳ್ಬೋದು. ಲೆಫ್ಟ್ ಹ್ಯಾಂಡಲ್ಲಿ ದಾರನ ಇಟ್ಕೊಂಡು ನಾಟ್ ಹಾಕಿರ್ತೀವಲ್ಲ ಅಲ್ಲಿ ನೀಡಲ್ನ ಹಾಕಬೇಕು. ನಂತರ ದಾರನ ಎಳ್ಕೊಂಡು ಬಂದು ಮತ್ತೆ ಒಂದು ಚೈನ್ನ ಹಾಕಬೇಕು. ಚೈನ್ ಹಾಕಿ ಆದಮೇಲೆ ಇವಾಗ ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು, ಇವಾಗ ಸೂಜಿ ಮೇಲೆ ಎರಡು ದಾರ ಇರುತ್ತೆ, ಮತ್ತು ring beads ಒಳಗೆ ಸೂಜಿನ ಹಾಕಿಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ಇವಾಗ ಟೋಟಲ್ ಸೂಜಿ ಮೇಲೆ ಮೂರು ದಾರ ಇರುತ್ತೆ. ಮೂರರಲ್ಲಿ ಇವಾಗ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಸಾರಿ, ಇವಾಗ ಸೂಜಿ ಮೇಲೆ ಎರಡು ದಾರ ಇದೆ, ಅದನ್ನು ಇವಾಗ ಒಂದು ಮಾಡಬೇಕು. ನೋಡಿ, ಸೂಜಿ ಮೇಲೆ ಒಂದು ದಾರ ಇದೆ, ಮತ್ತೆ ಒಂದು ದಾರನ ಸುತ್ತಕೊಂಡು ಮತ್ತೆ ring beads ಒಳಗೆ ಹೋಗ್ಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ನಂತರ ಮೂರು ದಾರ ಇರುತ್ತೆ, ಮೂರರಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿದ್ರೆ ಮತ್ತೆ ಒಂದು ದಾರನೇ ಉಳಿಯುತ್ತೆ. ಇದೇ ಥರ ನೀವು ನಾವು ರಿಂಗ್ beads ಮುಕ್ಕಾಲು ಭಾಗ ಆಗುವಷ್ಟು ಕಂಬಗಳನ್ನು ಹಾಕಬೇಕು. ಇಲ್ಲಿ ಡಬಲ್ ಕ್ರೋಶೆಟ್ನ ಮಾಡ್ತಾ ಇದ್ದೀನಿ, ನೀವು ಬೇಕಿದ್ರೆ ತ್ರಿಬಲ್ ಕ್ರೋಶೆಟ್ ಅಥವಾ ಹಾಫ್ ಡಬಲ್ ಕ್ರೋಶನು ಮಾಡಿದ್ರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಸೂಜಿ ಮೇಲೆ ಒಂದು ದಾರ ಇದೆ, ಮತ್ತೆ ಒಂದು ದಾರನ ಸುತ್ತಕೊಂಡು ಬೀಡ್ಸ್ ಒಳಗೆ ಹೋಗ್ಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ಇವಾಗ ಮೂರು ದಾರ ಇರುತ್ತೆ, ಅದರಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಈ ಡಿಸೈನ್ ತುಂಬಾ ಈಸಿ ಇದೆ, ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಆಗ ಮತ್ತೆ ಸೂಜಿ ಮೇಲೆ ಒಂದು ದಾರ ಇರುತ್ತೆ, ಮತ್ತೆ ಒಂದು ದಾರನ ಸುತ್ತಕೊಂಡು ring beads ಒಳಗೆ ಹೋಗ್ಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ನಂತರ ಮೂರು ದಾರ ಇರುತ್ತೆ, ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಇದೇ ಥರ ರಿಂಗು ಮುಕ್ಕಾಲು ಭಾಗ ಆಗೋಷ್ಟು ನಾವು ಕಂಬಗಳನ್ನು ಹಾಕಬೇಕು. ಫಸ್ಟಲ್ಲಿ ಎರಡು ನಾಟ್ ಹಾಕಿರ್ತೀವಲ್ಲ, ಅದು ಎಕ್ಸ್ಟ್ರಾ ಥ್ರೆಡ್ಡು ಉಳಿದಿರುತ್ತೆ, ಅದನ್ನು ಕಟ್ ಮಾಡ್ಕೊಳ್ಳಿ. ಈ ಡಿಸೈನ್ನ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನಾನಿವಾಗ ರಿಂಗು ಮುಕ್ಕಾಲು ಭಾಗ ಆಗುವಷ್ಟು ಕಂಬಗಳನ್ನು ಹಾಕಿದ್ದೀನಿ. ನೀವು ಕೂಡ ಇದೇ ರೀತಿ ಹಾಕ್ಕೊಳ್ಳಿ. ನಾನು ಟೋಟಲ್ ಇಪ್ಪತ್ತು ಕಂಬಗಳನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ಇಪ್ಪತ್ತು ಅಥವಾ ಇಪ್ಪತ್ತೊಂದು ಕಂಬಗಳನ್ನು ಹಾಕ್ಕೊಳ್ಳಿ. ಇಪ್ಪತ್ತು ಕಂಬಗಳನ್ನು ಹಾಕಾದ್ಮೇಲೆ ಒಂದು ಚೈನ್ ಹಾಕಿಬಿಟ್ಟು ರಿಂಗ್ನ ತಿರುಗಿಸ್ಕೊಬೇಕು. ನಾವು ಕಂಬಗಳನ್ನು ಹಾಕಿರ್ತೀವಲ್ಲ, ಅದ್ರ ಮೇಲೆ ಒಂದು ಹೋಲ್ ಗ್ಯಾಪ್ ಕ್ರಿಯೇಟ್ ಆಗಿರುತ್ತೆ. ಅಲ್ಲಿ ನೀಡಲ್ನ ಹಾಕಿಬಿಟ್ಟು ಒಂದು ದಾರ ತಗೊಂಡು ಬಂದು ಅಲ್ಲೊಂದು ಲಾಕ್ ಮಾಡಬೇಕು. ಅಂದರೆ ಸಿಂಗಲ್ ಕ್ರೋಶೆಟ್ನ ನಾವು ಮಾಡಬೇಕಾಗುತ್ತೆ. ಇವಾಗ ನಾನು ಸ್ಮಾಲ್ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ, ನೀವು ಕೂಡ ಸ್ಮಾಲ್ ಬೀಡ್ಸ್ನ ತಗೊಳ್ಳಿ. ಸ್ವಲ್ಪ ದಾರನ ಮೇಲ್ ಮಾಡಿಕೊಂಡು ಒಂದು ಬೀಡ್ಸ್ನ ತಗೊಂಡು ಇವಾಗ ನಾನು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಇನ್ಸರ್ಟ್ ಮಾಡಿ ಆದಮೇಲೆ ಇವಾಗ ನಾವು ಲಾಕ್ ಮಾಡಿದ್ವಿ ಅಲ್ಲ, ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಹೋಲ್ ಗ್ಯಾಪ್ ಇರುತ್ತೆ, ಅಲ್ಲಿ ಹೋಗಿಬಿಟ್ಟು ಮತ್ತೆ ಒಂದು ಸಿಂಗಲ್ ಕ್ರೋಶೆಟ್ನ ನಾವು ಮಾಡಬೇಕಾಗುತ್ತೆ. ಇವಾಗ ಬೀಡ್ಸ್ನ ಇನ್ಸರ್ಟ್ ಮಾಡಿದ್ವಿ ಅಲ್ಲ, ಅದ್ರ ಪಕ್ಕದಲ್ಲಿ ಹೋಲ್ ಗ್ಯಾಪ್ ಇರುತ್ತೆ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಒಂದು ಸಿಂಗಲ್ ಕ್ರೋಶೆಟ್ನ ಮಾಡಬೇಕು. ಒಂದು ಹೋಲ್ ಗ್ಯಾಪ್ಗೆ ಬೀಡ್ಸ್ ಆ್ಯಡ್ ಮಾಡಿ ಲಾಕ್ ಮಾಡಬೇಕು, ಇನ್ನೊಂದು ಹೋಲ್ ಗ್ಯಾಪಿಗೆ ಹಾಗೆ ಲಾಕ್ ಮಾಡಬೇಕು. ಇದೇ ಥರ ನೀವು ರಿಂಗ್ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ದಾರನ ಸ್ವಲ್ಪ ಮೇಲ್ ಮಾಡಿ ಬೀಡ್ಸ್ನ ಇನ್ಸರ್ಟ್ ಮಾಡಬೇಕು. ಕಂಬಗಳ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಲಾಕ್ ಮಾಡ್ಕೊಬೇಕು. ಇವಾಗ ನಾವು ಬೀಡ್ಸ್ ಆ್ಯಡ್ ಮಾಡಿದ್ವಿ ಅಲ್ಲ, ಅದ್ರ ಪಕ್ಕದಲ್ಲೇ ಒಂದು ಹೋಲ್ ಗ್ಯಾಪ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಾವು ಮತ್ತೆ ಒಂದು ಲಾಕ್ನ ಮಾಡಬೇಕು. ಇವಾಗ ದಾರನ ಸ್ವಲ್ಪ ಮೇಲ್ ಮಾಡಿಬಿಟ್ಟು ಬೀಡ್ಸ್ನ ತಗೊಂಡು ಬೀಡ್ಸ್ನ ಇನ್ಸರ್ಟ್ ಮಾಡಬೇಕು. ಬೀಡ್ಸ್ ಇನ್ಸರ್ಟ್ ಮಾಡಿ ಆದಮೇಲೆ ಕಂಬಗಳ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಹೋಲ್ ಗ್ಯಾಪ್ ಇರುತ್ತೆ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಒಂದು ಲಾಕ್ನ ಮಾಡಬೇಕು. ಇದೇ ಥರ ಕಂಟಿನ್ಯೂ ಮಾಡಿ. ಟ್ವೆಂಟಿ ಕಂಬಗಳು ಹಾಕಿದರೆ ನೈನ್ ಬೀಡ್ಸ್ ಆ್ಯಡ್ ಮಾಡಬೇಕಾಗುತ್ತೆ. ಟ್ವೆಂಟಿ ಒನ್ ಕಂಬಗಳು ಹಾಕಿದರೆ ಟೆನ್ ಬೀಡ್ಸ್ನ ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಟ್ವೆಂಟಿ ಹಾಕಿರೋದ್ರಿಂದ ನಾನು ನೈನ್ ಬೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಟ್ವೆಂಟಿ ಒನ್ ಹಾಕಿದರೆ ನೀವು ಟೆನ್ ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಬೀಡ್ಸ್ ಆ್ಯಡ್ ಮಾಡಿ ಆದಮೇಲೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಇವಾಗ ಎಕ್ಸ್ಟ್ರಾ ಎರಡು ಚೈನ್ಗಳನ್ನು ಹಾಕಿಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಥ್ರೆಡ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಎಕ್ಸ್ಟ್ರಾ ಥ್ರೆಡ್ ಇದೆ ಅಲ್ಲ, ಅದನ್ನು ಬ್ಯಾಕ್ ಸೈಡಲ್ಲಿ ನಾವು ಗಮ್ ಪೇಸ್ಟ್ ಮಾಡಬೇಕು.
ಯಾವ ರೀತಿ ಗಮ್ ಪೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇದೇ ಥರ ನೀವು ಕೂಡ ಗಮ್ ಪೇಸ್ಟ್ ಮಾಡ್ಕೊಳ್ಳಿ. ನಾನು ಇಪ್ಪತ್ತೊಂಬತ್ತು ಪ್ಯಾಚಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದೇ ಥರ ರೆಡಿ ಮಾಡ್ಕೊಳ್ಳಿ. ಡಿಸೈನ್ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಇಪ್ಪತ್ತೊಂಬತ್ತು ರಿಂಗ್ ಬೀಡ್ಸ್ಗಳನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಸಿಲ್ವರ್ ಕಲರಲ್ಲಿ ರಿಂಗ್ ಬೀಡ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬ್ಲೂ ಕಲರಲ್ಲಿ ಕುಚ್ಚುಗಳನ್ನು ಕಟ್ತೀನಿ. ನೀವು ಬೇಕಿದ್ದರೆ ಡಬಲ್ ಕಲರ್ನ ಯೂಸ್ ಮಾಡಿ ರಿಂಗ್ ಬೀಡ್ಸ್ಗಳನ್ನು ರೆಡಿ ಮಾಡ್ಕೊಬೋದು. ಇವಾಗ ನಾನು ಸೇ ಸ್ಯಾರಿ ಯಾವ ಕಲರ್ ಇದೆ ಅದೇ ಕಲರು ಕಾಟನ್ ಥ್ರೆಡ್ನ ತಗೊಂಡಿದ್ದೀನಿ. ಇವಾಗ ನಾವು ಪ್ಯಾಚಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಯಾವ ರೀತಿ ಸ್ಯಾರಿಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಒಂದು ಮುಕ್ಕಾಲು ಇಂಚಿಗೆ ಟಿಕ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದೂವರೆ ಇಂಚಿಗೆ ಬೇಕಾದರೂ ಟಿಕ್ ಮಾರ್ಕ್ ಮಾಡಿಕೊಂಡು ಇನ್ನೂ ಒಂದೆರಡು ಪ್ಯಾಚಸ್ಗಳನ್ನು ರೆಡಿ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಒಂದು ರಿಂಗ್ ಬೀಡ್ಸ್ನ ಗಮ್ ಪೇಸ್ಟ್ ಮಾಡಿದ್ದೀನಿ. ಯಾವ ರೀತಿ ಗಮ್ ಪೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಪ್ಯಾಚಸ್ನ ತಗೊಂಡು ಅದ್ರ ಮಿಡಲಲ್ಲಿ ಸ್ವಲ್ಪ ಗಮ್ ಹಾಕಬೇಕು. ಸ್ವಲ್ಪ ಸ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಗಮ್ನ ಹಾಕಿಬಿಟ್ಟು ಅದನ್ನು ನಾವು ಟಿಕ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಸರಿಯಾಗಿ ಕುತ್ಕೊಳುತ್ತೆ. ಇದೇ ಥರ ನೀವು ಸ್ಯಾರಿ ಫುಲ್ಲು ಗಮ್ ಪೇಸ್ಟ್ ಮಾಡ್ತಾ ಹೋಗಿ. ಗಮ್ ಪೇಸ್ಟ್ ಮಾಡೋದ್ರಿಂದ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. Ring beads ಆ ಕಡೆ ಈ ಕಡೆ ಕದಲಲ್ಲ. ನೋಡಿ ಫ್ರೆಂಡ್ಸ್, ನಾನಿವಾಗ ಸ್ಯಾರಿ ಫುಲ್ಲು ರಿಂಗ್ ಬೀಡ್ಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ಯಾವ ಕಲರ್ ಇದೆ ಅದೇ ಕಲರು ಕಾಟನ್ ಥ್ರೆಡ್ನ ತಗೊಂಡು ನಾನು ಸೂಜಿ ಐಗೆ ಹಾಕಿಬಿಟ್ಟು ಒಂದು ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಸೇಮ್ ಕಲರ್ ಥ್ರೆಡ್ ತಗೊಂಡ್ರೆ ನಾವು ಸ್ಟಿಚ್ ಮಾಡಿದ್ದು ಬ್ಯಾಕ್ ಸೈಡಲ್ಲಿ ಕಾಣಲ್ಲ. ಥ್ರೆಡ್ಡಿಗೆ ಗಂಟು ಹಾಕಿರ್ತೀವಲ್ಲ, ಆ ಗಂಟು ಒಳಗಡೆ ಬರೋ ಥರ ಮಾಡೋಣ. ಕ್ರೋಶ ಮತ್ತು ಬಟ್ಟೆ ಮಧ್ಯೆ ಗಂಟು ಬರೋ ರೀತಿ ನಾವು ಮಾಡಬೇಕು. ಇವಾಗ ಕ್ರೋಶ ಮತ್ತು ಬಟ್ಟೆ ಎರಡೂ ಸೇರಿಸಿ ನಾವು ಸ್ಟಿಚ್ನ ಹಾಕಬೇಕು. ಸ್ವಲ್ಪ ನೀಟಾಗಿ ಕೂರೋ ಥರ ಥ್ರೆಡ್ನ ಎಳ್ಕೊಳ್ಳಿ. ಮತ್ತು ಕೆಳಗಡೆಯಿಂದ ಸೂಜಿನ ಮೇಲ್ಗಡೆ ತಗೊಂಡು ಬರಬೇಕು. ಸಿಂಪಲ್ ಫ್ರೆಂಡ್ಸ್, ಬೀಡ್ಸ್ ಒಳಗಡೆ ನಾವು ಸ್ಟಿಚ್ ಮಾಡ್ತಾ ಹೋಗೋದು ಯಾವ ರೀತಿ ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ನಿಧಾನವಾಗಿ ಹ್ಯಾಂಡಲ್ ಮಾಡಿ, ಬೀಡ್ಸು ಕಟ್ಟಾಗುವಂತಹ ಸಾಧ್ಯತೆ ಇರುತ್ತೆ. ಬೀಡ್ಸ್ ಒಳಗಡೆಯಿಂದ ಸೂಜಿನ ನಿಧಾನವಾಗಿ ಹೊರಗಡೆ ತಗೊಂಡು ಬನ್ನಿ. ಇವಾಗ ಮತ್ತೆ ಸೂಜಿನ ಕೆಳಗಡೆ ಅಂದರೆ ಬಟ್ಟೆಗೆ ಸೇರಿಸ್ಬಿಟ್ಟು ನಾವು ಸ್ಟಿಚ್ ಮಾಡಬೇಕು. ಇದೇ ಥರ ನೀವು ಮಾಡ್ತಾ ಹೋಗಿ. ಒಂದು ಬೀಡ್ಸ್ ಬಿಟ್ಟು ಇನ್ನೊಂದು ಬೀಡ್ಸಿಗೆ ಸ್ಟಿಚ್ಗಳನ್ನು ಹಾಕ್ತಾ ಇದ್ದೀನಿ ನಾನು. ನೀವು ಕೂಡ ಇದೇ ರೀತಿ ಮಾಡಿ. ಇವಾಗ ಮತ್ತೆ ಸೂಜಿನ ಮೇಲ್ಗಡೆ ತಗೊಂಡು ಬಂದು ಮಣಿ ಒಳಗೆ ಸೂಜಿನ ಹಾಕಿಬಿಟ್ಟು ಇವಾಗ ಬಟ್ಟೆಗೆ ನಾವು ಸ್ಟಿಚ್ ಮಾಡಬೇಕು. ಇವಾಗ ಮತ್ತೆ ಒಂದು ಬೀಡ್ಸ್ ಬಿಟ್ಟು ನಾನು ಇನ್ನೊಂದು ಬೀಡ್ಸಿಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದೇ ಥರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ತುಂಬ ಈಸಿ ಇದೆ ಫ್ರೆಂಡ್ಸ್ ಈ ಡಿಸೈನು. ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಪ್ಯಾಚಸ್ಗಳನ್ನು ರೆಡಿ ಮಾಡಿಕೊಂಡು ಸ್ಯಾರಿಗೆ ಸ್ಟಿಚ್ ಮಾಡೋದು. ಇವಾಗ ಸೂಜಿನ ಮೇಲ್ಗಡೆ ತಗೊಂಡು ಬಂದು ಬೀಡ್ಸ್ ಒಳಗೆ ಸೂಜಿನ ಹಾಕಿಬಿಟ್ಟು ನಂತರ ಬಟ್ಟೆಗೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ರಿಂಗಿಗೆ ನಾವು ಫಸ್ಟೇ ಕುಚ್ಚುಗಳನ್ನು ಹಾಕಿಬಿಟ್ಬೇಕಿದ್ರು ಸ್ಟಿಚ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಥ್ರೆಡ್ಡು ಅಷ್ಟಾಗಿ ಕಾಣಿಸ್ತಾ ಇರಲ್ಲ. ಸೇಮ್ ಕಲರ್ ಥ್ರೆಡ್ ತಗೊಳಕ್ಕೆ ಆದಷ್ಟು ಟ್ರೈ ಮಾಡಿ. ಇವಾಗ ನಾನು ಒಂದೆರಡು ನಾಟ್ಗಳನ್ನು ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ನಾಟ್ಗಳನ್ನು ಹಾಕ್ತಾಯಿದ್ದೀನಿ ಅದೇ ರೀತಿ ನೀವು ಕೂಡ ನಾಟ್ಗಳನ್ನು ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಆದಷ್ಟು ಸೆರಗು ಯಾವ ಕಲರ್ ಇದೆ ಅದೇ ಕಲರ್ ಕಾಟನ್ ಥ್ರೆಡ್ನ ತಗೊಳಕ್ಕೆ ಟ್ರೈ ಮಾಡಿ. ನಾವು ಸ್ಟಿಚ್ ಮಾಡಿರೋದು ಅಷ್ಟಾಗಿ ಕಾಣಿಸಲ್ಲ. ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ನಾನು. ನೂರ ನಲ್ವತ್ತೇಳೆ ದಾರನ ಸುತ್ತಕೊಂಡು ವಿತ್ ರಿಂಗ್ ಬೀಡಿಗೆ ನಾನು ಕುಚ್ಚನ್ನ ಕಟ್ಟಿದ್ದೀನಿ. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.